ವೀಕ್ಷಕರೇ, ಕಳೆದ ಆಗಸ್ಟ್ ಇಪ್ಪತ್ನಾಲ್ಕರಂದು ನಾನು ನನ್ನೂರಿನ ಪಕ್ಕದಲ್ಲೇ ಇರುವ ಯಲಗಟ್ಟೆ ಗೊಲ್ಲರಹಟ್ಟಿಗೆ ಹೋಗಿದ್ದೆ. ಅದಕ್ಕೂ ಒಂದು ವಾರ ಮುಂಚೆ ನನ್ನೂರಿನ ಹೈಸ್ಕೂಲ್ ತೊಂಬತ್ತರ ದಶಕದ ಮೂರು ಬ್ಯಾಚ್ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮಕ್ಕೂ ಹೋಗಿದ್ದೆ. ಇವೆರಡು ಕಾರ್ಯಕ್ರಮಕ್ಕೂ ಮುನ್ನ ಶಿವಮೊಗ್ಗದ ಶಂಕರಘಟ್ಟ ಬಳಿಯ ಕುವೆಂಪು ವಿವಿಗೆ ಭೇಟಿ ನೀಡಿದ್ದೆ. ಆ ವಿವಿಯಲ್ಲಿ ಪತ್ರಿಕೋದ್ಯಮದ ಸ್ನಾತಕೋತ್ತರ ವಿಭಾಗ ಆರಂಭವಾಗಿ ಇಪ್ಪತ್ತು ವರ್ಷಗಳು ಸಂದಿವೆ. ಇದರಿಂದಾಗಿ ಹಳೆಯ ಗೆಳೆಯರೆಲ್ಲ ಸೇರೋಣ ಎಂದಾಗ ಮರು ಮಾತನಾಡದೆ ಅಲ್ಲಿಗೂ ಹೋಗಿ ಬಂದೆ. ನನಗೆ ತುಂಬ ಒತ್ತಡ, ಏನು ಮಾಡೋಕ್ಕಾಗಲ್ಲ. ನನ್ನ ಮಾಧ್ಯಮ ಸಂಸ್ಥೆಯಲ್ಲಿ ನಾನು ಓನರ್ ಕಮ್ ಲೇಬರ್ ಆಗಿದ್ದವನಿಗೆ ಯಾವ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಅಟೆಂಡ್ ಮಾಡೋದು ದುಸ್ತರದ ಕೆಲಸ. ಬಟ್ ತೀರಾ ಮೌಲ್ಯಯುತ ಕಾರ್ಯಕ್ರಮಗಳಿಗೆ ಗೆಳೆಯರ ಹಿತೈಷಿಗಳ ಒತ್ತಡಕ್ಕೆ ಮಣಿದು ಹೋಗಲೇಬೇಕಾದ ಅನಿವಾರ್ಯತೆಗೆ ಬಿದ್ದು ಹೋಗಬೇಕಾಗುತ್ತೆ. ಇದರ ನಡುವೆ ನೆಂಟರು, ಇಷ್ಟರು, ಸ್ನೇಹಿತರ ಮನೆಯ ಗೃಹ ಪ್ರವೇಶ, ನಾಮಕರಣ, ಹಬ್ಬ ಹರಿದಿನ ಅಂತ ದಿನನಿತ್ಯ ಆಹ್ವಾನಗಳು ಇದ್ದೇ ಇರ್ತವೆ. ಅತ್ತ ಹೋಗಲಾಗದೆ ಇತ್ತ ಸುಮ್ಮನಿರಲಾಗದೆ ಸಂಕಷ್ಟದ ಸ್ಥಿತಿಯನ್ನ ಎದುರಿಸ್ತಾ ಇದ್ದೇನೆ. ಈ ವಿಚಾರಕ್ಕೆ ಅನೇಕರು ಹೇಳ್ತಾ ಇರ್ತಾರೆ, ಎಲ್ಲರೂ ಎಲ್ಲರನ್ನ ಕರೆಯಲ್ಲ, ನಿನ್ನನ್ನ ಅಷ್ಟೊಂದು ಪ್ರೀತಿಯಿಂದ ಕರೀತಾರೆ, ಹೋಗಿ ಬಾರಪ್ಪ ಎಂಬ ಒತ್ತಾಸೆ ಬೇರೆ ಇರಲಿ. ಇಪ್ಪತ್ತು ವರ್ಷಗಳ ಮಾಧ್ಯಮ ಜರ್ನಿಯಲ್ಲಿ ಇದೆಲ್ಲ ನನಗೆ ಇದ್ದಿದ್ದೆ. ಆರಂಭದಲ್ಲಿ ಹಾಯ್ ಬೆಂಗಳೂರು ಟಿವಿ ನೈನ್ ಅಂತ ಸಂಸ್ಥೆಯಲ್ಲಿದ್ದಾಗ ನನ್ನ ಬಂಧುಗಳು ಸಾವನ್ನಪ್ಪಿದ್ರೂ ಹೋಗಲಾರದ ಸ್ಥಿತಿ ಎದುರಿಸಿದ್ದೇನೆ. ಕ್ರೈಮ್ ವರದಿ ಮಾಡುವಾಗ ಎಲ್ಲರೂ ಬೆಳಗ್ಗೆ ಎದ್ದು ದೇವಸ್ಥಾನಗಳಿಗೆ ಹೋದರೆ ನಾನು ಬೆಂಗಳೂರಿನ ವಿಕ್ಟೋರಿಯಾ ಶವಾಗಾರ ಬಳಿ ಹೋಗಬೇಕಾಗ್ತಾ ಇತ್ತು ಮಾಹಿತಿ ಸಂಗ್ರಹಕ್ಕೆ. ಇಂಥ ನೂರಾರು ಅನುಭವಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ತೇನೆ. ಸದ್ಯಕ್ಕೆ ಮೊನ್ನೆ ನಾ ಹೋಗಿದ್ದ ತುಂಬ ಅಪರೂಪ ಕಾರ್ಯಕ್ರಮ ಕುರಿತು ಒಂದು ಮಾಹಿತಿಯನ್ನು ನಿಮ್ಮ ಬಳಿ ಹಂಚಿಕೊಳ್ತಾ ಇದ್ದೇನೆ. ಹೌದು ವೀಕ್ಷಕರೇ, ನಾನು ಕಾರ್ಯಕ್ರಮಕ್ಕೆ ಹೋಗಿ ಬರಬೇಕಾದ ಅನಿವಾರ್ಯತೆಯನ್ನ ಡಾಬಸ್ಪೇಟೆಯ ವನಕಲ್ಲು ಮಹಾಸಂಸ್ಥಾನದ ಬಸವರಮಾನಂದ ಶ್ರೀಗಳು ಸೃಷ್ಟಿಸಿಬಿಟ್ರು. ಅಂದು ಬೆಳಗ್ಗೆ ಅವರು ಕಾಲ್ ಮಾಡಿ, ಬರಲೇಬೇಕು ನೀವು, ಬರದೇ ಇದ್ರೆ ನಾನೂ ಹೋಗಲ್ಲ ಅನ್ನೋ ಗುರುಗಳ ಪ್ರೀತಿಪೂರ್ವಕ ಒತ್ತಾಯಕ್ಕೆ ಬಿದ್ದು ಅವ್ರ ಜೊತೆ ಯಲಗಟ್ಟೆ ಗೊಲ್ಲರಹಟ್ಟಿಯ ಬಳಿಯ ಕಾಡು ಮಲ್ಲಿಗೆ ಕಳ್ಳಿ ಸಾಲಿನ ಜಾನಪದ ಅವಿದ್ಯಾವಂತ ವಿದ್ವಾಂಸೆ, ಜಾನಪದ ಸಿರಿ, ಜಾನಪದ ಕಂಪ್ಯೂಟರ್, ನಾಡೋಜ ಪ್ರಶಸ್ತಿ ವಿಜೇತೆ, ಅನಕ್ಷರಸ್ಥ ಒಬ್ಬ ಬುಡಕಟ್ಟು ಸಮುದಾಯದ ಮಹಿಳೆಯ ಸ್ಮಾರಕ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗಿಯಾದೆ. ಆಮೇಲೆ ನನಗನ್ಸಿದ್ದು, ಒಂದು ವೇಳೆ ನಾನು ಹೋಗದೇ ಇದ್ದಿದ್ರೆ ನನಗೆ ನಷ್ಟ ಆಗ್ತಿತ್ತು ಅಂತ.
ಈ ಸಿರಿಯಜ್ಜಿಯ ಸಮಸ್ತ ಅಭಿಮಾನಿಗಳು, ಬಂಧು ಬಳಗದವರು ಮತ್ತು ಈ ಒಂದು ಮಹತ್ ಕಾರ್ಯಕ್ಕೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ನನ್ನ ಸಹಪಾಠಿಗಳು, ಜೊತೆಗೆ ಈ ಊರಿನ ಮತ್ತು ಬೇರೆ ಊರಿಂದ ಬಂದಿರತಕ್ಕಂಥವ್ರು, ಬೇರೆ ರಾಜ್ಯದಿಂದ ಬಂದವರು, ಅವರ ಪರವಾಗಿ ಈ ಒಂದು ಮೂರ್ತಿನ, ಈ ಸ್ಮಾರಕವನ್ನ ದೇಶಕ್ಕೆ, ನಾಡಿಗೆ ಅರ್ಪಣೆ ಮಾಡಕ್ಕೆ ಅಪ್ಪಣೆ ಕೊಡ್ತೀರಾ ಸ್ವಾಮಿ? ಕೇಳ್ರಿ, ಅದಕ್ಕೆ ನಾವ್ ಹೇಳ್ತೀವಿ. ಒಂದು ಈ ಜಾಡಿ ಹಾಕ ಎಷ್ಟು ಸರಿ ಕೇಳಿದ್ರಿ? ಮತ್ತೆ ಸುಮ್ಮನೆ ಕೇಳಿ, ನಾನು ಪಕ್ಕ ಗೊಲ್ಲ, ಅಥವಾ ಬದಲ ಗೊಲ್ಲಲ್ಲ ನಾನು. ಹಾ, ಕೇಳ್ಕೊಳ್ಳಿ. ಎರಡನೇ ಸಾರಿ ಮೂರು ಕಟ್ಟೆ ಮುನ್ನೂರು ಸಾವಿರ ಗೊಲ್ಗ, ಹತ್ತು ಸ್ವಾಮಿಗಳು, ಗೌರ ಪೂಜಾರಪ್ಪಗಳು, ಸಮಸ್ತ ಸಿರಿಯಜ್ಜಿಯ ಬಂಧು ಬಳಗ ಮತ್ತು ಅಭಿಮಾನಿಗಳ ಪರವಾಗಿ ಈ ತಾಯಿಯ ಸ್ಮಾ ಸ್ಮಾರಕವನ್ನ ನಾಡಿಗೆ, ಈ ದೇಶಕ್ಕೆ, ಈ ವಿಶ್ವಕ್ಕೆ ಏನ್ ಮಾಡ್ಬೇಕು? ಲೋಕಾರ್ಪಣೆ ಮಾಡಕ್ಕೆ ಅಪ್ಪಣೆ ಕೊಡ್ತೀರಾ?
ಅನ್ಬಾರ್ದು. ಲಾಸ್ಟ್ ಲಾಸ್ಟ್ ಕೇಳ್ತಾರೆ, ಲಾಸ್ಟ್ ಲಾಸ್ಟ್ಗೆ ಕೇಳೋಣ.
ಮೂರ್ ಕಟ್ಟೆ, ಮುನ್ನೂರು ಬಳಗ, ಹತ್ತು ಕುಲಸ್ವಾಮಿಗಳು, ಗೌಡ ಪೂಜಾರಪ್ಪಗಳು, ಸಮಸ್ತ ನಾಡಿನ ಸಿರಿಯಜ್ಜಿಯ ಬಂಧು ಬಳಗ ಅಭಿಮಾನಿಗಳ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ, ಈ ಒಂದು ಸ್ಮಾರಕವನ್ನ ಈ ನಾಡಿಗೆ ಅರ್ಪಿಸಬಹುದಾ?
ಸ್ವಾಮಿ ಈಗ ಸ್ವಾಮಿ ಅಪ್ಪಣೆ.
ಸ್ವಾಮಿ ಅಪ್ಪಣೆ. ಹಾಗಾಗಿ ಈ ಒಂದು ಮೂರ್ತಿ ಸಮೇತನ ಏನ್ ಮಾಡ್ತಿದೀವಿ, ಅರ್ಪಿಸ್ತಾ ಇದೀವಿ. ಇದನ್ನ ಆಕ್ಚುಲಿ ಮೇಲ್ಗಡೆ ಬರ್ಬೇಕು. ಆಗ್ಲಿ ಸ್ವಾಮಿ, ಎಪ್ಪತ್ತೇಳು ಎಪ್ಪತ್ತೇಳು ವರ್ಷದ ಮುದುಕ ಹತ್ತುತ್ತೀನಿ, ಏನ್ ತೊಂದ್ರೆ ಇಲ್ಲ. ಈ ತಾಯಿಗೆ ಏನೇನೋ ಮಾಡಿದ್ವಿ, ಇದೊಂದು ಮಾಡೋಕ್ಕಾಗಲ್ವಾ? ಇನ್ನ ಇದು ಯಾರು ಸೊತ್ತಲ್ಲ, ಇದು ಯಾರು ಸೊತ್ತಲ್ಲ, ಇದು ಈ ದೇಶದ ಸೊತ್ತು.
ಸ್ನೇಹಿತರೆ, siriyajji ಜಾನಪದ ಕೋಶ. ತನ್ನ ನಾಲಿಗೆಯಲ್ಲಿ ನಲಿದಾಡುತ್ತಿದ್ದ ಜಾನಪದಗಳು ಯಾವ ರಾಷ್ಟ್ರಕವಿ ಪಂಪ ಕುಮಾರವ್ಯಾಸರಿಗೂ ಕಮ್ಮಿ ಏನಲ್ಲ ಅನಿಸ್ಬಿಡ್ತು. ಇವರಿಗೆ ದೇಶದ ಅತ್ಯುನ್ನತ ಪ್ರಶಸ್ತಿಗಳನ್ನು ಕೊಡಮಾಡಬೇಕಾಗಿತ್ತು ಬಿಡಿ. ಆದರೆ ಅಳದೆ ಹಾಲೊಯ್ಯೋರು ಯಾರು ಎಂಬಂತೆ ಈ siriyajji ಸಿರಿ ಸಂಪತ್ತನ್ನು ತಲುಪಿಸಬೇಕಾದ ಮಂದಿಗೆ ತಲುಪಿಸುವಲ್ಲಿ ಈ ಅಜ್ಜಿ ಹುಟ್ಟಿದ ಅನಕ್ಷರಸ್ಥ ಕುಟುಂಬ, ಸುತ್ತಲಿನ ಜನರು, ಗ್ರಾಮದ ಜನರಿಗೆ ಸಾಧ್ಯವಾಗಿಲ್ಲ ಅಷ್ಟೇ. ಯಾಕಂದ್ರೆ ಬಲ್ಲವನೇ ಬಲ್ಲ ಬೆಲ್ಲದ ಸವಿಯ ಅನ್ನುವಂತೆ ಈಕೆಯಲ್ಲಿದ್ದ ಪಾಂಡಿತ್ಯ ಅರ್ಥೈಸಿಕೊಳ್ಳುವ ಮಂದಿ ಅವರ ಸುತ್ತಮುತ್ತ ಇರಲಿಲ್ಲ. ಅದು ಅವರ ದೌರ್ಬಲ್ಯವಲ್ಲ, ಬದಲಿಗೆ ಕಾಡಿನ ಜನರ ಭವಣೆಯ ಕಥೆಯಷ್ಟೇ. ಇದರ ನಡುವೆ ಅವರನ್ನ ಸಮಾಜಕ್ಕೆ ಪರಿಚಯಿಸುವ, ಅವರ ವಿದ್ವತ್ತನ್ನ ಸಂಗ್ರಹಿಸುವ ಕೆಲಸವನ್ನ ಅನೇಕ ಹೃದಯವಂತರು ಮಾಡಿದ್ದಾರೆ. ಈ ಅಜ್ಜಿಯ ಬದುಕೆ ರೋಚಕ, ಆಶ್ಚರ್ಯಕರ. ಒಂದು ರೀತಿ ದೇವರ ಮಗಳು, ಭಗವಂತನಿಂದ ವರ ಪಡೆದು ಹುಟ್ಟಿದ ವರಪುತ್ರಿ ಈ siriyajji. ಈ ಅಜ್ಜಿಗೆ ಅಂದು ದೊಡ್ಡ ಮಟ್ಟದ ಗೌರವ ಸಮರ್ಪಣೆಯಾಯಿತು. ಅದೇನು ಹೇಗೆ ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ವಿಸ್ತೃತವಾಗಿ ತಿಳಿಸ್ತೇನೆ. ಅಲ್ಲಿವರೆಗೂ ನಿರ್ಭೀತ ಪತ್ರಿಕೋದ್ಯಮ ಬೆಂಬಲಿಸಲು Belagere news ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಪಿಸೋಡ್ ಮುಂದುವರಿಯುವುದು.